ನಮಸ್ಕಾರ ಸ್ನೇಹಿತರೆ, ಇಂದು ನಾವು ದೈವಿ ಹಾಗೂ ಶಕ್ತಿಯುತ ದೈವ ಕೋರಗಜ್ಜನವರನ್ನು ಅರಿಯುವ ಒಂದು ಪ್ರಯಾಣವನ್ನು ಪ್ರಾರಂಭಿಸುತ್ತೇವೆ. ನಮ್ಮಲ್ಲಿ ಹಲವರು kanthara ಚಿತ್ರವನ್ನು ನೋಡಿ ಪರಶುರಾಮ ಸೃಷ್ಟಿಯ ಸಂಸ್ಕೃತಿಯ ಆತ್ಮೀಯ ಮಹತ್ವದ ಬಗ್ಗೆ ತಿಳಿಯುವ ಕುತೂಹಲವನ್ನು ಹೊಂದಿದ್ದಾರೆ, ವಿಶೇಷವಾಗಿ ಕುಡ್ಲ ಅಂದರೆ ಮಂಗಳೂರು ಪ್ರದೇಶದ ಕುರಿತು. ಜನಪ್ರಿಯ ಜನಪದ ಕಥೆಗಳಲ್ಲಿ ಅನೇಕ ದೈವ ಕಥೆಗಳು ಕೇಳಿಬರುತ್ತವೆ. ಆದರೆ ಅವುಗಳಲ್ಲಿ ಅನೇಕವು ದೈವರ ಅತೀಂದ್ರಿಯ ಲೋಕವನ್ನು ದೃಶ್ಯರೂಪದಲ್ಲಿ ಹಿಡಿಯಲು ವಿಫಲವಾಗುತ್ತವೆ. ನಾವು ಹೃದಯಪೂರ್ವಕವಾಗಿ ಮಹಾಶಕ್ತಿಯುತ ದೈವ ಕೋರಗಜ್ಜನವರ ಜನನ ಮತ್ತು ಮೂಲಗಳನ್ನು ಅನ್ವೇಷಿಸಲು ಪ್ರಯತ್ನಿಸಿದ್ದೇವೆ. ಸುಮಾರು 800 ವರ್ಷಗಳ ಹಿಂದೆ ಕೋರಗರೆಂಬ ಒಂದು ಜನಾಂಗವು ಕೋರಗರ ಕೊಪ್ಪ ಎಂಬ ಪ್ರದೇಶದಲ್ಲಿ ವಾಸಿಸುತ್ತಿತ್ತು. ಆ ಪ್ರದೇಶವು ಎರಡು ವಿಭಾಗಗಳಾಗಿತ್ತು: ತೀರ್ಥಕೊಪ್ಪ ಅಂದರೆ ಕೆಳಭಾಗ ಮತ್ತು ಮಿತ್ತಕೊಪ್ಪ ಅಂದರೆ ಮೇಲಿನ ಅಥವಾ ಪ್ರಮುಖ ಭಾಗ. ಅಲ್ಲಿ ವಾಸಿಸುತ್ತಿದ್ದ ಜನರನ್ನು ಕೋರಗರು ಎಂದು ಕರೆಯಲಾಗುತ್ತಿತ್ತು. ಆಧ್ಯಾತ್ಮಿಕ ಶಕ್ತಿಯಿಂದ ಪ್ರಸಿದ್ಧವಾದ ಸಮುದಾಯ. ಅವರಲ್ಲಿ ಒಬ್ಬ ದಂಪತಿ ಇದ್ದರು, ಕೋರವನ ಕುಡಿ ಮತ್ತು ಮಹಿರಕ್ಕಿ. ಅವರು ಹಲವು ವರ್ಷಗಳ ವಿವಾಹಿತ ಜೀವನದ ಬಳಿಕವೂ ಮಕ್ಕಳಿಲ್ಲದವರು. ತಮ್ಮ ದುಃಖದಲ್ಲಿ ಅವರು ಕದ್ರಿ ಮಂಜುನಾಥೇಶ್ವರ ದೇವಾಲಯಕ್ಕೆ ಹೋಗಿ ಆಶೀರ್ವಾದವನ್ನು ಕೋರುತ್ತಾರೆ. ಆ ಬಳಿಕ ಮಹಿರಕ್ಕಿಗೆ ಗರ್ಭಧಾರಣೆಯಾಗುತ್ತದೆ ಮತ್ತು ಈ ಸುದ್ದಿ ಕೇಳಿ ಸಂಪೂರ್ಣ ಸಮುದಾಯ ಹರ್ಷೋದ್ಗಾರ ವ್ಯಕ್ತಪಡಿಸುತ್ತದೆ. ಅವರ ಸಂಪ್ರದಾಯದಂತೆ 7ನೇ ತಿಂಗಳಲ್ಲಿ ಸೀಮಂತ ಸಮಾರಂಭವನ್ನು ಆಯೋಜಿಸಲಾಯಿತು. 10ನೇ ತಿಂಗಳಲ್ಲಿ ಮಹಿರಕ್ಕಿಗೆ ಒಂದು ದೈವಿ ಕಿರಣ ಹೊಳೆಯುವ ಮಗ ಜನಿಸಿದನು. ಸಂಪ್ರದಾಯದ ಪ್ರಕಾರ 16ನೇ ದಿನ ಆ ಮಗುವಿಗೆ ಕೋರಗ ತಣಿಯ ಎಂದು ಹೆಸರಿಡಲಾಯಿತು. ದುರಂತವಾಗಿ ಮಹಿರಕ್ಕಿ ಮಗುವಿನ ಜನನದ ಕೆಲವು ದಿನಗಳಲ್ಲೇ ಸಾವನ್ನಪ್ಪಿದರು. ಇದರಿಂದ ಕೋರಗ ತಣಿಯ ಅನಾಥನಾದನು. ಅಲ್ಪ ಸಮಯದ ನಂತರ ಅವನ ತಂದೆ ಕೋರವನ ಕೊಡಿ ಕೂಡ ಪ್ರಾಣತ್ಯಜಿಸಿದನು. ಹೀಗಾಗಿ ಆ ಬಾಲಕ ಅನಾಥನಾದನು. ಇದಕ್ಕೂ ಮೀರಿ ಏಳುಕೊಪ್ಪ ಪ್ರದೇಶವನ್ನು ಒಂದು ಭಯಾನಕ ಮಹಾಮಾರಿ ಕಾಡಿತು. ಅದರ ಪರಿಣಾಮವಾಗಿ ಉಳಿದ ಗ್ರಾಮಸ್ಥರು ಸಹ ಜೀವ ಕಳೆದುಕೊಂಡರು. ದುಃಖದಿಂದ ನಲುಗಿದ 5 ಅಥವಾ 6 ವರ್ಷದ ಕೋರಗ ತಣಿಯ ತನ್ನ ಊರನ್ನು ತೊರೆದು ಹೊರಟನು.
ಯಾರೂ ಉಳಿದಿರದ ಕಾರಣ ಅವನು ಜೆಪ್ಪು ನಂದಾಳಿಗೆ, ಕದ್ರಿ ಕಂಟನಕಾರಿಯೇ, ಬೇದ್ರ ಬೆಂಟನಕಾರಿಯೇ ಮತ್ತು ಉಳ್ಳಲದ ಕೊಡ್ಯಾಡಿ ಪ್ರದೇಶಗಳಲ್ಲಿ ಅಲೆದಾಡಿದನು. ತಣ್ಣನೆಯ ಹವಾಮಾನದಲ್ಲಿ ಹಸಿವಿನಿಂದ ಬಳಲುತ್ತಾ ಒಂಟಿಯಾಗಿ ಅವನು ಸೂರ್ಯನ ದೇವರ ಬಳಿ ಪ್ರಾರ್ಥಿಸಿದನು, ನನಗೆ ಬದುಕು ಬರೆದಿದ್ದರೆ ದಾರಿ ತೋರಿಸು ಸ್ವಾಮಿ ಎಂದು. ಆ ಸಮಯದಲ್ಲೇ ಒಂದು ಬಿಲ್ಲವರ ಕುಟುಂಬ, ಬೈರಕ್ಕೆ, ಅವರ ಮಗಳು ಮೈನಕ್ಕೆ ಮತ್ತು ಮಗ ಚೆನ್ನಯ್ಯ ಬೇದ್ರದಿಂದ ಕದ್ರಿಯ ಕಡೆ ಪ್ರಯಾಣಿಸುತ್ತಿದ್ದರು. ಬೈರಕ್ಕೆ ತಲೆಯ ಮೇಲೆ ಕಳಸೆಯುಳ್ಳ ತಾಡಿ ಮಡಕೆ ಹೊತ್ತುಕೊಂಡಿದ್ದರು. ಅವರು ಆ ಬಾಲಕನ ಅಸಾಧಾರಣ ವರ್ತನೆ, ಒಮ್ಮೆ ನಗುವುದು, ಮತ್ತೊಮ್ಮೆ ಅಳುವುದು ಗಮನಿಸಿದರು. ಮೈನಕ್ಕೆ ಈ ವಿಷಯವನ್ನು ತಾಯಿಗೆ ತಿಳಿಸಿದರು. ಬೈರಕ್ಕೆ ಮುಂದಕ್ಕೆ ಬಂದು ಕೇಳಿದರು, ನೀನು ಯಾರು ಮಗನೇ?
ತಾನು ಬಟ್ಟೆ ಧರಿಸದ ಸ್ಥಿತಿಯಲ್ಲಿ ಇದ್ದುದರಿಂದ ಕೋರಗ ತಣಿಯ ನಾಚಿಕೆಪಟ್ಟು ಗಿಡಗಳ ಹಿಂದೆ ಅಡಗಿದನು. ಅವನ ಸ್ಥಿತಿಯನ್ನು ನೋಡಿ ಬೈರಕ್ಕೆ ತಮ್ಮ ತಲೆಯ ಮೇಲೆ ಇಟ್ಟಿದ್ದ ತೆರಿಯ, ಅಂದರೆ ಭಾರ ಹೊರುವ ತಲೆ ಹಾಸು ತೆಗೆದು ಅವನ ಕಡೆ ಎಸೆದರು. ಕೋರಗ ತಣಿಯ ಅದನ್ನು ಹೊದಸಿಕೊಂಡು ಹೊರಬಂದನು. ಅವನ ಜಾತಿ ವಿಚಾರಿಸಿದಾಗ ಅವನು ವಿನಯಪೂರ್ವಕವಾಗಿ ಉತ್ತರಿಸಿದನು, ನಾನು ಕಾಡ ಕೋರಗ. ಅವನ ಪರಿಸ್ಥಿತಿ ನೋಡಿ ಕರುಣೆಯಿಂದ ಬೈರಕ್ಕೆ ಅವನನ್ನು ತಮ್ಮ ಜೊತೆಗೇ ಬರಲು ಆಹ್ವಾನಿಸಿದರು. ಕೋರಗ ತಣಿಯ ಕೃತಜ್ಞತೆಯಿಂದ ಅವರ ಹಿಂದೆ ನಡೆಯತೊಡಗಿದನು. ಪ್ರಯಾಣದ ಮಧ್ಯೆ ಅವನು ಹಸಿವಿನಿಂದ ಬಳಲುತ್ತಿರುವುದಾಗಿ ತಿಳಿಸಿದಾಗ ಚೆನ್ನಯ್ಯ ಅಡಿಕೆ ಮರದ ತೊಗಟೆಯಿಂದ ಒಂದು ತಟ್ಟೆಯನ್ನು ತಯಾರಿಸಿ ಅದರಲ್ಲಿ ಆಹಾರ ನೀಡಿ ಅವನಿಗೆ ಊಟ ಮಾಡಿಸಿದರು. ತಿನ್ನದ ನಂತರ ಕೋರಗ ತಣಿಯ ಆ ತಟ್ಟೆಯನ್ನು ತೊಳೆದು ತಲೆಯ ಮೇಲೆ ಹಾಕಿಕೊಂಡ. ಇಂದಿಗೂ ಕೋರಗಜ್ಜನ ಕೊಮ್ಮರ ಧರಿಸುವ ಪರಂಪರೆ ಇದರ ನೆನಪಿನಲ್ಲೇ ಮುಂದುವರೆದಿದೆ. ಬೈರಕ್ಕೆ ತಮ್ಮ ಬಟ್ಟೆಯನ್ನು ಕೋರಗ ತಣಿಯಗೆ ಕೊಟ್ಟಿದ್ದರಿಂದ ತಲೆಯ ಮೇಲೆ ಉರಿಯುತ್ತಿದ್ದ ಬಿಸಿಲಿನಿಂದ ಬಳಲತೊಡಗಿದರು. ಅದನ್ನು ಗಮನಿಸಿದ ಕೋರಗ ತಣಿಯ ಕಾಡಿನೊಳಗೆ ಹೋಗಿ ಗಿಡದ ಕ್ಯಾಂಗಳನ್ನೇ ಬಳಸಿ ಮುತ್ತಿನಾಕಾರದ ಉಂಗುರದಂತಿರುವ ವಲಯವನ್ನು ತಯಾರಿಸಿ ಅದನ್ನು ಬೈರಕ್ಕೆಯ ತಲೆಯ ಮೇಲೆ ಇಟ್ಟು ಮಡಕೆಗೆ ಆಧಾರವಾಗಿ ಕಟ್ಟಿಕೊಟ್ಟನು. ಇದರ ಬಳಿಕ ಅವರು ಹಗುರವಾದ ಭಾವದಿಂದ ಮನೆ ಕಡೆಗೆ ತೆರಳಿದರು.
ಮನೆ ತಲುಪಿದ ನಂತರ ಬೈರಕ್ಕೆ ಕೋರಗತಣಿಯನ ಮೊದಲ ಅದ್ಭುತವನ್ನು ಕಂಡರು. ಅವರು ಹೊತ್ತಿಕೊಂಡಿದ್ದ ತಾಡಿ ಮಡಕೆ ನಿರಂತರವಾಗಿ ಉಕ್ಕಿ ಹರಿಯತೊಡಗಿತು. ಹೆದರಿದ ಬೈರಕ್ಕೆ ತಮ್ಮ ಮಗನಿಗೆ ಇತರ ಪಾತ್ರೆಗಳನ್ನು ತಂದು ತುಂಬಲು ಹೇಳಿದರು. ಆದರೆ ಎಷ್ಟು ಸುರಿದರೂ ಆ ಮಡಕೆ ಎಂದಿಗೂ ಖಾಲಿಯಾಗಲಿಲ್ಲ. ಪೌರಾಣಿಕ ಅಕ್ಷಯ ಪಾತ್ರೆಯಂತೆಯೇ. ಕೋರಗತಣಿಯ ಹೊರಗಡೆ ನಿಂತು ಅವರನ್ನು ಸಮಾಧಾನಪಡಿಸಿದನು. ಮಡಕೆಯ ಕೆಳಗಿನ ಉಂಗುರವನ್ನು ತೆಗೆದುಬಿಡಿ ಎಂದು ಹೇಳುತ್ತಿದ್ದಂತೆ ಅದ್ಭುತದ ಹರಿವು ನಿಂತಿತು. ಇದು ಕೋರಗತಣಿಯನ ಆಧ್ಯಾತ್ಮಿಕ ಶಕ್ತಿಯ ಮೊದಲ ಸಂಕೇತ ಮತ್ತು ಪ್ರಕೃತಿಯೊಂದಿಗೆ ಅವನ ಆಳವಾದ ನಂಟಿನ ಸಾಕ್ಷಿಯೂ ಆಗಿತ್ತು. ಆ ಕಾಲದಲ್ಲಿ ಜಾತಿ ವ್ಯವಸ್ಥೆ ಸಮಾಜದಲ್ಲಿ ಅತ್ಯಂತ ಬಲವಾಗಿತ್ತು. 10-12 ವರ್ಷದ ವಯಸ್ಸಿನಲ್ಲಿದ್ದ ಕೋರಗತಣಿಯ ಅಸಾಧಾರಣ ಬುದ್ಧಿವಂತಿಕೆಯುಳ್ಳವನಾಗಿದ್ದರೂ ಕ್ಷತ್ರಿಯರು ಮಾಡುವ ಕೆಲಸಗಳಲ್ಲಿ ಭಾಗವಹಿಸಲು ನಿರಾಕರಿಸಿದನು. ಇದು ಅವನ ಸಾಮರ್ಥ್ಯದ ಕೊರತೆಯಿಂದ ಅಲ್ಲ, ಅವನು ಶಕ್ತಿಶಾಲಿಯಾಗಿದ್ದ. ಆದರೆ ಅವನು ತನ್ನ ಕ್ರಿಯೆಗಳ ಕಾರಣದಿಂದ ಬೈರಕ್ಕೆ ಸಮಾಜದಿಂದ ದೂರವಾಗಬಾರದೆಂದು ಬಯಸಿದನು. ತಣಿಯನು ಬೈರಕ್ಕೆಯ ಬಳಿ ಕೇಳಿದನು, ಒಂದು ಹಳೆಯ ಕತ್ತಿ, ಅಂದರೆ ದಕ್ಷಿಣ ಭಾರತದ ಜನರು ಬಳಸುವ ವಕ್ರವಾದ ಕತ್ತಿ, ಮತ್ತು ಒಂದು ಹಾಳಾದ ಟೋಪಿ, ಅಂದರೆ ಮುರುಕಲು ಮುಟ್ಟಲೆ, ಕೊಡಿ. ನಾನು ನನ್ನ ಜನರಂತೆ ಕಾಡಿನಲ್ಲಿ ಕೆಲಸ ಮಾಡುತ್ತೇನೆ ಎಂದನು.
ಇದಾದರೂ ಬೈರಕ್ಕೆ ಕೋರಗ ತಣಿಯನನ್ನು ತಮ್ಮ ಸ್ವಂತ ಮಗನಂತೆ ಕಾಳಜಿಯಿಂದ ನೋಡಿಕೊಂಡರು. ಕೆಲವು ವರ್ಷಗಳ ನಂತರ ಕೋರಗ ತಣಿಯ 16ರಿಂದ 18 ವರ್ಷದೊಳಗಿನವನಾಗಿದ್ದಾಗ ವಾರ್ಷಿಕ ಉತ್ಸವದ ಸಮಯ ಬಂದಿದೆ. ಒಂದು ಶಾಸ್ತ್ರದ ಪ್ರಕಾರ ಈ ಉತ್ಸವ ಕದ್ರಿ ಮಂಜುನಾಥೇಶ್ವರ ದೇವಾಲಯದಲ್ಲಿ ನಡೆಯಿತು. ಮತ್ತೊಂದು ಆವೃತ್ತಿಯ ಪ್ರಕಾರ ಅದು ಮಡಪತ್ತೆಯ ಮಹಿಸಂದರಿ ಸನ್ನಿಧಿಯಲ್ಲಿ ಆಯೋಜಿಸಲಾಯಿತು. ವಿವಿಧ ಪ್ರದೇಶಗಳ ಮುಖ್ಯಸ್ಥರ ಜವಾಬ್ದಾರಿಯಾಗಿತ್ತು ದೈವಕ್ಕೆ ತೆಂಗಿನಕಾಯಿ, ಹೂವು, ಅಕ್ಕಿ ಮತ್ತು ಧಾನ್ಯಗಳು ಮೊದಲಾದ ಕಾಣಿಕೆಗಳನ್ನು ತರುವುದಕ್ಕೆ. ಆದರೆ ಅವರಲ್ಲಿ ಅನಾವರಣಗೊಂಡ ಸ್ಪರ್ಧೆಯಿತ್ತು, ಯಾರು ದೊಡ್ಡ ಕಾಣಿಕೆ ತರುತ್ತಾರೆ ಎಂಬುದರ ಬಗ್ಗೆ. ಕನಿಷ್ಠ ಪ್ರಮಾಣದ ಕಾಣಿಕೆ ನೀಡುವುದು ಕಡ್ಡಾಯವಾಗಿತ್ತು. ಅದಕ್ಕಿಂತ ಕಡಿಮೆ ಎನಿಥಿಂಗ್ ನೀಡಿದರೆ ಅದನ್ನು ಅಪಮಾನವೆಂದು ಪರಿಗಣಿಸಲಾಯಿತು. ಬೈರಕ್ಕೆಯವರಿಗೂ ಒಂದು ದೊಡ್ಡ ಕಾಣಿಕೆ ನೀಡಬೇಕಿತ್ತು. ಅಷ್ಟು ಭಾರವಾಗಿತ್ತು ಅದು, 7 ಜನರು ಹೊರುವಷ್ಟು ದೊಡ್ಡದಾಗಿತ್ತು. ಅವರು ಕೋರಗ ತಣಿಯನನ್ನು ಕರೆದು ಹೇಳಿದರು, ಮುಗೇರ, ಬಾಕುಡೆ ಮುಂತಾದ ಸಮುದಾಯದ ಜನರನ್ನು ಕರೆದು ಈ ಕಾಣಿಕೆ ಹೊರುವಂತೆ ಹೇಳು. ಕೋರಗ ತಣಿಯ ಅವರ ಬಳಿಗೆ ಹೋದಾಗ ಅವರು ನಿರಾಕರಿಸಿದರು. ಅವರಿಗೆ ತಣಿಯ ಅಂದರೆ ಕೆಳಜಾತಿಯನಾದ ಕಾರಣ ತಮ್ಮಿಗಿಂತ ಕೀಳು ಎಂದು ಕಾಣಿಸಿಕೊಂಡು, ಮತ್ತೆ ಬೈರಕ್ಕೆಯವರಿಗಾಗಿ ಕೆಲಸ ಮಾಡುವುದರಿಂದ ತಣಿಯ ಅವರಿಗಿಂತ ಮೇಲಾದವನಂತೆ ತೋರುತ್ತಾನೆ ಎಂದು ಅವರು ಭಯಪಟ್ಟರು. ದುಃಖಿತರಾದ ಕೋರಗ ತಣಿಯ ಹಿಂದಿರುಗಿ ಬೈರಕ್ಕೆಯ ಬಳಿ ವಿಚಾರ ವಿವರಿಸಿದನು. ಅದು ಕೇಳಿ ಬೈರಕ್ಕೆ ತೀವ್ರ ವಿಯೋಗದಿಂದ ಅತ್ತರು. ಏಕೆಂದರೆ ಕಾಣಿಕೆ ಹೊರುಮವರಿಲ್ಲದಿದ್ದರೆ ದೇವಾಲಯದಲ್ಲಿ ತಮ್ಮ ಕಾಣಿಕೆ ಸ್ವೀಕರಿಸಲ್ಪಡುವುದಿಲ್ಲ ಎಂಬ ಭಯ ಅವರ ಹೃದಯವನ್ನು ಆವರಿಸಿತು. ಬೈರಕ್ಕೆಯ ದುಃಖವನ್ನು ಕಂಡು ಕೋರಗ ತಣಿಯ ತಾನೇ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಲು ನಿರ್ಧರಿಸಿದನು. ಅವನು ಬೈರಕ್ಕೆಯ ಬಳಿ ಹೇಳಿದನು, ನಾನು ಈ ಕೆಲಸವನ್ನು ಮುಗಿಸುತ್ತೇನೆ, ಆದರೆ ಮೊದಲು ಒಂದು ಬಯಕೆಯಿದೆ.
ಬೈರಕ್ಕೆ ಕೇಳಿದ್ರು, ಯಾವ ಬಯಕೆ ಮಗನೇ? ಅವನು ಉತ್ತರಿಸಿದನು, ನೀವು 7 ಸೇವಕರಿಗೂ 7 ಮಕ್ಕಳಿಗೂ ಕೊಡುವ ಊಟ ಮತ್ತು ತಾಡಿಯನ್ನು ನನಗೆ ನೀಡಿ. ಬೈರಕ್ಕೆ ಆಶ್ಚರ್ಯಗೊಂಡರು, ಒಪ್ಪಿಕೊಂಡರು. ಅವರು ಊಟವನ್ನು ತಯಾರಿಸಿ ಕೋರಗ ತಣಿಯನಿಗೆ ಸೇವಿಸಿದರು. ಸಾಧಾರಣವಾಗಿ ಏನನ್ನೂ ಕೇಳದ ಈ ಬಾಲಕ 7 ಮಂದಿಯಷ್ಟು ಊಟ ಮಾಡುವುದನ್ನು ನೋಡಿ ಭೈರಕ್ಕೆಯ ಕಣ್ಣು ತೆರೆದವು. ಆದರೂ ಅವಳ ಮನಸ್ಸಿನ ಆಳದಲ್ಲಿ ಅವನು ದೈವೀ ಶಕ್ತಿಯುಳ್ಳವನೆಂದು ಅರಿವಿತ್ತು. ಊಟ ಮುಗಿದ ನಂತರ ಕೋರಗ ತಣಿಯ ತಲೆಯ ಮೇಲೆ ಕಾಣಿಕೆ ಹೊತ್ತುಕೊಳ್ಳಲು ಸಿದ್ಧನಾದನು. ಅವನು ಹೊರೆ ತಲೆಯ ಮೇಲೆ ಸಮತೋಲನ ಮಾಡಿದ ನಂತರ ಭೈರಕ್ಕೆಯ ಕಡೆ ತಿರುಗಿ ಹೇಳಿದನು, ಯಾನ್ ಪೂಪೆ, ಅಂದರೆ ನಾನು ಹೋಗುತ್ತೇನೆ, ಮತ್ತೆ ಹಿಂದಿರುಗುವುದಿಲ್ಲ.
ತುಳುನಾಡಿನ ಸಂಸ್ಕೃತಿಯಲ್ಲಿ, ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ, ಯಾರಾದರೂ ಶಾಶ್ವತವಾಗಿ ವಿದಾಯ ಎಂದಲ್ಲ, ಬದಲಾಗಿ ಬರ್ಪೆ, ಮತ್ತೆ ಸಿಗೋಣ ಎಂದು ಹೇಳುತ್ತಾರೆ. ಆದರೆ ಕೋರಗ ತಣಿಯನ ಯಾನ್ ಪೂಪೆ ಎಂಬ ಮಾತು ಭೈರಕ್ಕೆಯ ಹೃದಯವನ್ನು ನಡುಗಿಸಿತು. ಅವರು ತಣಿಯನನ್ನು ತಡೆದು ಕೇಳಿದರು, ಹೀಗೆ ಯಾಕೆ ಹೇಳುತ್ತೀಯಾ? ಬಹುಶಃ ಈ ಕೆಲಸ ತುಂಬಾ ಕಷ್ಟವಾಗಬಹುದು, ಬೇರೆ ದಾರಿ ನೋಡೋಣ. ಆದರೆ ಕೋರಗ ತಣಿಯ ಶಾಂತವಾಗಿ ಉತ್ತರಿಸಿದನು, ಇಂದು ನನ್ನ ಬೆನ್ನನ್ನು ನೋಡಿದ ನೀನು ನನ್ನ ಮುಖವನ್ನು ಮತ್ತೊಮ್ಮೆ ಕಾಣುವುದಿಲ್ಲ. ಕೋರಗ ತಣಿಯ ಕಾಣಿಕೆಯನ್ನು ಹೊತ್ತು ದೇವಾಲಯದವರೆಗೆ ತಲುಪಿದನು. ಆದರೆ ಪೂಜಾರಿಗಳು ಅವನನ್ನು ದೇವಾಲಯದ ಬಾಗಿಲಲ್ಲಿ ತಡೆದು ಮತ್ತು ಕೇಳಿದರು, ನೀವು ಯಾವ ಜಾತಿಯವರು? ಅವನು ಉತ್ತರಿಸಿದನು, ನಾನು ಕೋರಗ ಸಮುದಾಯದವನು. ಅದನ್ನು ಕೇಳಿ ಪೂಜಾರಿಗಳು ಅವನಿಗೆ ಒಳಗೆ ಪ್ರವೇಶಿಸಲು ನಿರಾಕರಿಸಿ ಕಾಣಿಕೆಯನ್ನು ಹೊರಗಡೆ ಇಡುವಂತೆ ಹೇಳಿದರು. ಅವನಿಗೆ ಈ ವರ್ತನೆ ಅತೀವ ನೋವುಂಟು ಮಾಡಿತು. ಅವನು ಪ್ರಶ್ನಿಸಿದನು, ನಾನು ಹೊತ್ತುಕೊಂಡಿರುವ ಕಾಣಿಕೆಯನ್ನು ಸ್ವೀಕರಿಸುತ್ತೀರಿ, ಆದರೆ ನನ್ನನ್ನು ಒಳಗೆ ಬಿಡುವುದಿಲ್ಲವೇ? ಕೋಪದಿಂದ ಅವನು ಆ ಕಾಣಿಕೆಯನ್ನು ದೇವಾಲಯದ ಹೊರಗಿನಿಂದಲೇ ಒಳಗಡೆ ಎಸೆದನು. ಪೂಜಾರಿಗಳು ಮತ್ತು ಜನರು ಅವನ ಶಕ್ತಿ ಮತ್ತು ಧೈರ್ಯವನ್ನು ನೋಡಿ ಬೆಚ್ಚಬಿದ್ದರು. ದೇವಾಲಯದ ಹೊರಗಡೆ ನಿಂತಿದ್ದ ಕೋರಗ ತಣಿಯ ಒಂದು ಮೇಪಲ್ಲ ಮರ ದೇವಾಲಯದ ಪಕ್ಕದಲ್ಲಿರುವುದನ್ನು ಗಮನಿಸಿದನು. ಬೈರಕ್ಕೆ ತನ್ನ ಊಟದಲ್ಲಿ ಉಪ್ಪಿನಕಾಯಿ ಕೊಡದೇ ಇದ್ದದ್ದು ಅವನಿಗೆ ನೆನಪಾಯಿತು. ಅದಕ್ಕಾಗಿ ಅವನು ಭೈರಕ್ಕೆಗೆ ಕೆಲವು ಹಣ್ಣುಗಳನ್ನು ಕಿತ್ತುಕೊಡಲು ನಿರ್ಧರಿಸಿದನು. ಮರದ ಕೊಂಬೆಗಳು ತುಂಬಾ ಎತ್ತರದಲ್ಲಿದ್ದುದರಿಂದ ಅವನು ದೇವಾಲಯದ ಗೋಡೆಯ ಮೇಲೆ ಹತ್ತಿ ಹಣ್ಣಿಗೆ ಕೈಚಾಚಿದನು. ಆದರೆ ಅದು ತಲುಪಲಿಲ್ಲ. ಹೀಗಾಗಿ ಅವನು ದೇವಾಲಯದ ಮೇಲಿನ ಪವಿತ್ರ ಕಳಶದ ಮೇಲೆ ಕಾಲಿಟ್ಟನು. ಆ ಕ್ಷಣದಲ್ಲಿ ದೇವಾಲಯದ ಒಳಗಿನ ದೈವ ಕ್ರೋಧಗೊಂಡಿತು ಮತ್ತು ಕೋರಗ ತಣಿಯನನ್ನು ದೈವಲೋಕಕ್ಕೆ ಆಹ್ವಾನಿಸಿತು. ಹೀಗೆ ಜನ್ಮ ತಾಳಿದರು ದೈವ ಕೋರಗಜ್ಜರು. ಇದರಿಂದಲೇ ಕೋರಗಜ್ಜನ ಅದ್ಭುತಗಳು ಆರಂಭವಾದವು. ನೀವು ಮಂಗಳೂರಿಗೆ ಬಂದರೆ ಪ್ರತಿ ಮನೆಯಲ್ಲಿ ಕೋರಗಜ್ಜನ ಕುರಿತ ಕನಿಷ್ಠ ಒಂದು ಕಥೆ ಕೇಳುತ್ತೀರಿ. ದೋಷ, ಭಯ, ಕಳ್ಳತನ ಅಥವಾ ನಷ್ಟ ಎಲ್ಲದರಿಗೂ ಜನರು ಕೋರಗಜ್ಜನ ಶರಣಾಗುತ್ತಾರೆ. ಅವರ ಬಗ್ಗೆ ಅನೇಕ ಕಥೆಗಳು ಮತ್ತು ಅದ್ಭುತಗಳು ಹರಡಿವೆ. ಹೆಚ್ಚಿನ ಮಾಹಿತಿಯನ್ನು ವಿಡಿಯೋ ರೂಪದಲ್ಲಿ ತಿಳಿಯಲು ಬಯಸುದ್ದಲ್ಲಿ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಪ್ರತಿಕ್ರಿಯೆ ನಮಗೆ ಇನ್ನಷ್ಟು ಮಾಹಿತಿ ಹಾಗೂ ಭಕ್ತಿ ಕಥೆಗಳನ್ನು ತರಲು ಪ್ರೇರಣೆ ನೀಡುತ್ತದೆ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕಾಗಿ.